ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲರಿಗೂ ಒಂದು ಸ್ವಂತ ಮನೆ ಬೇಕು, ಒಂದು ಸ್ವಂತ ಸೂರಾದರೂ ಬೇಕು, ಅಥವಾ ಒಂದು ಸೈಟ್ ಆದರೂ ನಮ್ಮ ಹೆಸರಲ್ಲಿ ಇರಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಹಾಗಾಗಿ ಆ ನಮ್ಮ ಕನಸು, ನಮ್ಮ ಆಸೆ ಈಡೇರಬೇಕು ಅನ್ನೋದಾದರೆ ಮಂಗಳವಾರದ ದಿನ ನೀವು ಈ ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಅದರಲ್ಲೂ ವಾರಾಹಿ ದೇವಿಯ ಮಂತ್ರವನ್ನು ನೀವು ಒಂಬತ್ತು ಸಾರಿ ಹೇಳುತ್ತಾ ಒಂಬತ್ತು ರು ನಾಣ್ಯದಿಂದ ನೀವು ಒಂಬತ್ತು ಮಂಗಳವಾರ ಈ ಕೆಲಸವನ್ನು ಮಾಡಿದ್ರೆ ಒಂಬತ್ತು ವಾರದಲ್ಲೇ ನಿಮ್ಮ ಆಸೆ ಅನ್ನೋದು ನೆರವೇರುತ್ತೆ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎಂಬ ಗಾದೆ ಮಾತನ್ನು ಎಲ್ಲರೂ ಕೇಳಿದಿರಿ. ಜೀವನದಲ್ಲಿ ಮದುವೆ ಮಾಡೋದು, ಮನೆ ಕಟ್ಟೋದು ಬಹಳನೇ ಕಷ್ಟದ ಕೆಲಸ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಸ್ವಂತ ಮನೆಯ ಕನಸು ಇರುತ್ತೆ. ಸಾಯುವಷ್ಟರಲ್ಲಿ ನಾವು ಒಂದು ಸ್ವಂತ ಮನೆಯನ್ನು ನಮ್ಮ ಹೆಸರಲ್ಲೇ ಆಗಬೇಕು, ಅಥವಾ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಮಗೆ ಆಗ್ತಾ ಇಲ್ಲ. ಮನೆಯನ್ನು ಖರೀದಿ ಮಾಡೋದಾಗಲಿ ಅಥವಾ ಮನೆಯನ್ನು ಕಟ್ಟಲಿರೋ ಯಾವುದೇ ಒಂದು ರೂಪದಲ್ಲಾದರೂ ಪರವಾಗಿಲ್ಲ, ಒಂದು ಮನೆ ಅನ್ನೋದು ಇರಬೇಕು ಎಂಬ ಕನಸು ಪ್ರತಿಯೊಬ್ಬರಿಗೂ ಇರುತ್ತೆ. ನಿಮಗೆ ಸ್ವಂತ ಮನೆಯ ಕನಸು ಈಡೇರಬೇಕು, ಸಹಕಾರಿ ಆಗಬೇಕು ಅನ್ನೋದಾದರೆ ತೊಂದರೆ ಇಲ್ಲದೆ ನೀವು ಕಟ್ಟಿದ ಮನೆಯನ್ನು ಖರೀದಿ ಮಾಡಬೇಕು ಅಥವಾ ಭೂಮಿ ಜಮೀನನ್ನು ಆಗಲಿ ಖರೀದಿ ಮಾಡಬೇಕು ಅನ್ನೋದಾದರೆ ಈ ದೇವಿಯ ಮಂತ್ರವನ್ನು ಹೇಳುತ್ತಾ ಒಂಬತ್ತು ಮಂಗಳವಾರಗಳು ಈ ರೀತಿಯಾಗಿ ಪೂಜೆ ಮಾಡಬೇಕು. ಪೂಜೆ ಆದ ನಂತರ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ವಸ್ತು ಅಂತಂದರೆ ನಮಗೆ ಒಂಬತ್ತು ಕಾಯಿನ್ ಬೇಕಾಗತ್ತೆ. ಅದು ನೀವು ಒಂದು ರೂಪಾಯಿ ಕಾಯಿನ್ ಆದರೂ ಪರವಾಗಿಲ್ಲ, ಅಥವಾ ಎರಡು ರೂಪಾಯಿ ಕಾಯಿನು ಅಥವಾ ಫೈವ್ ರುಪೀಸ್ ಕಾಯಿನ್ ಆದರೂ ಪರವಾಗಿಲ್ಲ. ನೀವು ಪ್ರತಿ ವಾರನೂ ನೀವು ಈ ವಾರ ಯಾವತ್ತು ತೊಗೊಂಡಿರ್ತೀರ ಅದು ಅಷ್ಟೇ ಕಾಯಿನನ್ನು ತೊಗೊಬೇಕಾಗತ್ತೆ. ಅಂದರೆ ಈ ವಾರ ನೀವು ಒಂದು ರೂಪಾಯಿ ಕಾಯಿನ್ ತೊಗೊಂಡಿರ್ತೀರ, ನೆಕ್ಸ್ಟ್ ಮಂಗಳವಾರನೂ ಕೂಡ ನೀವು ಒಂದೊಂದು ರೂಪಾಯಿ ಕಾಯಿನನ್ನೇ ತೊಗೊಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಬೌಲಲ್ಲಿ ಶುದ್ಧವಾದ ನೀರು ತೊಗೊಂಡು ಅದಕ್ಕೆ ನಾನು ಅರಿಶಿನ ಪೌಡ್ರನ್ನು ಹಾಕ್ಕೊಂಡು ಈ ಏನು ಒಂದೊಂದು ರೂಪಾಯಿ ಕಾಯಿನ್ ಇತ್ತಲ್ಲ ಅದನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಯಾವುದೇ ಒಂದು ಪೂಜೆ ಮಾಡಬೇಕಂದ್ರೂ ಮೊದಲು ಅರಿಶಿಣದ ನೀರಿನಿಂದ ಶುದ್ಧಿ ಮಾಡಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಅರಿಶಿಣದ ನೀರಿನಿಂದ ತೊಳ್ಕೊಂಡು ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಇಟ್ಕೊತೀನಿ. ಇನ್ನು ಕುಂಕುಮ ತೊಗೊಬೇಕಾಗತ್ತೆ. ಕುಂಕುಮ ಯಾವತ್ತು ತೊಗೊಬೇಕು ಅನ್ನೋದಾದರೆ ನೀವು ಮನೆಯಲ್ಲಿ ನೀವು ಲಕ್ಷ್ಮಿ ಅಷ್ಟೋತ್ತರ ಮಾಡಿ ಕುಂಕುಮಾರ್ಚನೆ ಮಾಡಿರ್ತೀರಲ್ಲ ಅದಾಗಲಿ, ಅಥವಾ ಲಲಿತಾ ಸಹಸ್ರನಾಮ ಹೇಳ್ತಾ ಕುಂಕುಮಾರ್ಚನೆ ಮಾಡಿರ್ತೀರಲ್ಲ ಅದಾಗಲಿ, ಅಥವಾ ಅಮ್ಮನವರ ದೇವಸ್ಥಾನದಿಂದ ತಂದಿರ್ತೀರಲ್ಲ ಆ ಕುಂಕುಮ ಆಗಲಿ, ಯಾವುದಾದ್ರೂ ಕುಂಕುಮ ಆದರೂ ಪರವಾಗಿಲ್ಲ, ಅರ್ಚನೆ ಮಾಡಿರುವಂಥ ಕುಂಕುಮವನ್ನು ನಾವು ತೊಗೊಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಪ್ರತಿ ಶುಕ್ರವಾರ ನಾನು ಲಲಿತಾ ಸಹಸ್ರನಾಮವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಿರ್ತೀನಿ. ಆ ಕುಂಕುಮನೆಲ್ಲ ಈ ಡಬ್ಬಿಲಿ ಸ್ಟೋರ್ ಮಾಡಿಟ್ಕೊಂಡಿದ್ದೀನಿ ನೋಡಿ, ಇಷ್ಟೊಂದು ಕುಂಕುಮ ಆಗಿದೆ. ಇದನ್ನು ನಾನೀಗ ಒಂದು ಗಾಜಿನ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಅಥವಾ ನೀವು ಪಿಂಗಾಣಿ ಬೌಲು ಕೂಡ ಯೂಸ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಸ್ಟೀಲು ಪ್ಲಾಸ್ಟಿಕ್ಕು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಬೇಕಾಗತ್ತೆ. ಮನೇಲಿ ಒಂದು ಮಣೆ ಅಥವಾ ಚಾಪೆ ಮೇಲೆ ಕೂತ್ಕೊಂಡು ನೀವು ವಾರಾಹಿ ದೇವಿಯ ಫೋಟೋ ವಿಗ್ರಹ ಇತ್ತು ಅಂದರೆ ವಿಗ್ರಹದ ಮುಂದೆ, ಇಲ್ಲ ಅಂತಂದರೆ ನಾನು ಮೊದಲೇ ತಿಳಿಸ್ಕೊಟ್ಟಿದ್ದೀನಿ, ಒಂದು ದೀಪವನ್ನು ಹಚ್ಚಿ ದೀಪದಲ್ಲಿ ನೀವು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ ಆ ದೀಪದ ಮುಂದೆ ಈ ಬೌಲನ್ನು, ಅಂದರೆ ನೀವು ಕುಂಕುಮದ ಬೌಲನ್ನು ಇಟ್ಟಿರ್ತೀರಲ್ಲ, ಆ ಬೌಲಿಗೆ ನೀವು ವಾರಾಹಿ ದೇವಿಯನ್ನು ನೆನೆಸುತ್ತಾ ಒಂದು ರೂಪಾಯಿ ಕಾಯಿನ್ ಕೈಯಲ್ಲಿ ಇಟ್ಕೊಳ್ಳೋದು, ಈ ಮಂತ್ರವನ್ನು ಹೇಳೋದು. ಓಂ ಹಂ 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 ವಾರಾಹಿಯೇ ನಮಃ. ಓಂ ಹಂ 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 ವಾರಾಹಿಯೇ ನಮಃ. ಓಂ ಹಂ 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 ವಾರಾಹಿಯೇ ನಮಃ ಅಂತ ಹೇಳ್ಕೊಂಡು ನೀವು ಆ ಒಂದೊಂದು ರೂಪಾಯಿ ಕಾಯಿನನ್ನು ಒಂಬತ್ತು ಸಾರಿ ಒಂಬತ್ತು ಕಾಯಿನನ್ನು ಈ ಬೌಲಲ್ಲಿ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ನಾಳೆ ಮಂಗಳವಾರ ಇದೆ, ಅದರಲ್ಲೂ ಪಂಚಮಿ ಬೇರೆ ಇದೆ ಸ್ನೇಹಿತರೆ. ಹಾಗಾಗಿ ವಾರಾಹಿ ದೇವಿನ ನೆನೆದು ನಾಳೆ ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ನಾನು ಶುರು ಮಾಡೋಕ್ಕಾಗಲ್ಲ, ಪೀರಿಯಡ್ಸ್ ಆಗಿದೆ ಅಥವಾ ನಾನು ಹೊರಗಡೆ ಇದ್ದೀನಿ ಅಂದರೆ ನೀವು ನೆಕ್ಸ್ಟ್ ಮಂಗಳವಾರನೇ ನೀವು ಶುರು ಮಾಡ್ಬೋದು. ಯಾವುದೇ ಕಾರಣಕ್ಕೂ ಬೇರೆ ದಿನ ಮಾಡೋ ಹಾಗಿಲ್ಲ, ಮಂಗಳವಾರನೇ ನಾವು ಶುರು ಮಾಡಬೇಕು. ಮಂಗಳವಾರ ದಿನವೇ ನಾವು ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಒಂಬತ್ತು ಮಂಗಳವಾರಗಳ ಕಾಲ ಮಾಡಬೇಕಾಗತ್ತೆ. ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದೂವರೆ ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ಮಾಡ್ಕೊಬೋದು. ಇಲ್ಲ ಅಂದರೆ ಗೋಧೂಳಿ ಸಮಯದಲ್ಲಿ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಕೂಡ ಮಾಡ್ಕೊಬೋದು. ಒಂಬತ್ತು ಮಂಗಳವಾರ ಕೂಡ ಒಂದೇ ಟೈಮಲ್ಲಿ ಮಾಡಿ. ಸಾಯಂಕಾಲ ಮಾಡ್ತೀನಿ ಅಂದರೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಮಾಡಿ, ಇಲ್ಲ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀನಿ ಅಂದರೆ ನಾಲ್ಕು ಗಂಟೆಯಿಂದ ಐದೂವರೆ ಒಳಗಡೆ ಒಂಬತ್ತು ಮಂಗಳವಾರಗಳ ಕಾಲ ಈ ರೀತಿಯಾಗಿ ಪೂಜೆ ಮಾಡ್ಕೊಬೇಕಾಗತ್ತೆ. ಮಧ್ಯದಲ್ಲಿ ಪೀರಿಯಡ್ಸ್ ಆಯಿತು ಅಂದರೆ ಆ ವಾರ ಬಿಟ್ಬಿಡಿ, ನೆಕ್ಸ್ಟ್ ವಾರದಿಂದ ನೀವು ಬೇಕಾದರೆ ಶುರು ಮಾಡ್ಬೋದು. ಐದು ದಿನ ಮುಗಿದಿದ್ದಾದಮೇಲೆ ನೀವು ಶುರು ಮಾಡಬೇಕಾಗತ್ತೆ. ಅಕಸ್ಮಾತ್ ಮನೇಲಿ ಬೇರೆಯವ್ರು ಮಾಡೋರು ಇದ್ದಾರೆ ಅಂದರೆ ಅವರೂ ಕೂಡ ಮಾಡಬಹುದು. ಈ ಪೂಜೆಯನ್ನು ನಾನ್ ವೆಜ್ ತಿಂದು ಮಾಡೋ ಹಾಗಿಲ್ಲ. ನೀವು ಮಂಗಳವಾರ ಅಕಸ್ಮಾತ್ ಪೂಜೆ ಎಲ್ಲ ಆದಮೇಲೆ ಬೇಕಾದರೆ ತಿನ್ಬೋದು, ಆದರೆ ನಾನ್ ವೆಜ್ ತಿಂದು ಪೂಜೆ ಮಾಡೋ ಹಾಗಿಲ್ಲ. ಆದಷ್ಟು ನೀವು ಮಂಗಳವಾರ ಒಂದಿನ ನಾನ್ ವೆಜ್ ತಿಂದೇ ಇದ್ದರೆ ಒಳ್ಳೆಯದು. ಇನ್ನು ಪ್ರತಿ ಮಂಗಳವಾರ ಒಂದೊಂದು ಬೌಲ್ ಇಟ್ಬಿಟ್ಟು ನೀವು ಈ ರೀತಿಯಾಗಿ ಪೂಜೆ ಮಾಡಬೇಕಾ ಅನ್ನೋದಾದರೆ ಇಲ್ಲ ಸ್ನೇಹಿತರೆ. ಮೊದಲನೇ ವಾರ ನೀವು ಕುಂಕುಮವನ್ನು ಹಾಕಿ ಅದರಲ್ಲಿ ಒಂಬತ್ತು ರೂಪಾಯಿ ಸಮರ್ಪಣೆ ಮಾಡಿರ್ತೀರ. ನೀವು ನೆಕ್ಸ್ಟ್ ಮಂಗಳವಾರ ಮತ್ತೆ ಒಂದೊಂದು ರೂಪಾಯಿ ಕಾಯಿನು ಅಥವಾ ನೀವು ಈ ವಾರ ಯಾವ ರೀತಿಯಾದ ಕಾಯಿನ್ ತೊಗೊಂಡಿದ್ದೀರಾ ಅಂದರೆ ಫೈವ್ ರುಪೀಸ್ದು, ಟೂ ರುಪೀಸ್ದು, ಒಂದು ರೂಪಾಯಿ ಕಾಯಿನು ಯಾವ ಕಾಯಿನ್ ತೊಗೊಂಡಿರ್ತೀರ ನೋಡಿ, ಅದೇ ರೀತಿಯಾಗಿ ನೀವು ಒಂಬತ್ತು ಕಾಯಿನನ್ನು ತೊಗೊಬೇಕಾಗತ್ತೆ. ಆದರೆ ಕುಂಕುಮ ಚೇಂಜ್ ಮಾಡೋ ಹಾಗಿಲ್ಲ. ಅದೇ ಆ ಬೌಲನ್ನು ನೀವು ದೇವ್ರ ಮನೇಲೇ ಇಟ್ಟಿರ್ತೀರಲ್ಲ, ಮತ್ತು ನೀವು ನೆಕ್ಸ್ಟ್ ಮಂಗಳವಾರ ನೀವು ಒಂಬತ್ತು ಕಾಯಿನ್ ತಗೊಂಡು ಮತ್ತೆ ನೀವು ಅರಿಶಿಣದ ನೀರಿನಲ್ಲಿ ಶುದ್ಧಿ ಮಾಡಿ ಮತ್ತೆ ಇದೇ ರೀತಿಯಾಗಿ ಮಂತ್ರವನ್ನು ಹೇಳ್ತಾ ನೀವು ವಾರಾಹಿ ದೇವಿನ ನೆನೆಸುತ್ತಾ ನಿಮಗೆ ಏನು ಕೆಲಸ ಆಗಬೇಕು, ನೀವು ಮನೆ ತೊಗೊಬೇಕಾ ಅಥವಾ ಸೈಟ್ ತೊಗೊಬೇಕಾ ಅಥವಾ ಸೈಟ್ ಇದ್ದರೆ ಮನೆ ಕಟ್ಟಿಸ್ಬೇಕಾ, ಈ ರೀತಿಯಾಗಿ ನಿಮಗೇನು ಬೇಕೋ ಅದನ್ನು ಬೇಡಿಕೊಂಡು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ ನೀವು ಈ ಒಂಬತ್ತು ಕಾಯಿನನ್ನು ನೀವು ನೆಕ್ಸ್ಟು ಮಂಗಳವಾರ ಇದೇ ರೀತಿಯಾಗಿ ನೀವು ಆ ಕುಂಕುಮದಲ್ಲಿ ಒಂಬತ್ತು ಕಾಯಿನನ್ನು ಸಮರ್ಪಣೆ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಒಂಬತ್ತು ವಾರ ಆದಮೇಲೆ ಆ ಕಾಯಿನೆಲ್ಲ ಒಂಬತ್ತು ವಾರ ಪೂಜೆ ಕೂಡ ಆಗಬೇಕು. ನಂತರ ನೀವು ಆ ಕಾಯಿನನ್ನು ತಗೊಂಡು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ದೇವ್ರ ಮನೇಲಾದರೂ ಇಡಿ, ಇಲ್ಲ ಅಂತಂದರೆ ನೀವು ಲಾಕರಲ್ಲಿ ಕೂಡ ಇಟ್ಕೊಬೋದು. ಇನ್ನು ಕುಂಕುಮನ ನೀವು ಪ್ರತಿದಿನವೂ ಹಣೆಗೆ ಧಾರಣೆ ಮಾಡ್ಕೊತಾ ಬರ್ಬೋದು. ಈ ರೀತಿಯಾಗಿ ಕೂಡ ಮಾಡ್ಬೋದು. ಇನ್ನು ಅದು ಏನು ಮಾಡಬೇಕು, ಆ ಒಂದೊಂದು ರೂಪಾಯಿ ಕಾಯಿನನ್ನು ನಾವು ಒಂಬತ್ತು ಮಂಗಳವಾರ ಮಾಡಿರೋ ಕಾಯಿನ್ ಏನು ಮಾಡಬೇಕು ಅಂದರೆ, ಈಗ ನೀವು ಸೈಟ್ ತೊಗೊಬೇಕು ಅಂತ ನೀವು ಬೇಡ್ಕೊಂಡಿರ್ತೀರಲ್ಲ, ಆ ಸೈಟ್ ತೊಗೊಳ್ಳೋ ದುಡ್ಡಿಗೆ ನೀವು ಇದನ್ನು ಅಡ್ವಾನ್ಸಾಗಿ ಆಗಲಿ ಅಥವಾ ನೀವು ಅದನ್ನು ತೊಗೊಳ್ಳೋ ಟೈಮಲ್ಲಿ ಅವರಿಗೆ ಕೊಡಬೇಕಾಗತ್ತೆ. ಯಾಕೆಂದರೆ ಅದು ನೀವು ಸೈಟ್ ತೊಗೊಬೇಕು ಅಂತ ನೀವು ಈ ಕಾಯಿನನ್ನು ಇಟ್ಟಿರ್ತೀರಲ್ಲ, ಅಥವಾ ಮನೆ ಕಟ್ಟಬೇಕು ಅಂತ ಇದ್ದರೆ ನೀವು ಮನೆ ಕಟ್ಟೋದಕ್ಕೋಸ್ಕರ ನೀವು ನೀವು ದುಡ್ಡು ಕೊಡ್ತೀರಲ್ಲ, ಆ ದುಡ್ಡಲ್ಲಿ ಇಷ್ಟು ದುಡ್ಡನ್ನು ಸೇರಿಸಿ ಅವ್ರಿಗೆ ಕೊಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ. ಅಥವಾ ನೀವು ಮನೆ ಕಟ್ಟಿಸ್ತೀನಿ ಅಂದರೆ ಆ ದುಡ್ಡಲ್ಲಿ ಇಟ್ಟಿಗೆಗೆ ತರಿಸ್ಬೇಕು, ಮರಳು ತರಿಸ್ಬೇಕು, ಈ ಥರ ಯಾವುದೋ ಒಂದು ತರಿಸೋ ಮೆಟೀರಿಯಲ್ಗೆ ನೀವು ಈ ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಏನು ಕನಸಿರುತ್ತೆ ಆ ಕನಸು ನಿಮಗೆ ನೆರವೇರುತ್ತೆ. ನಿಮಗೆ ಒಂಬತ್ತು ವಾರದಲ್ಲೇ ನಿಮಗೆ ಗೊತ್ತಾಗುತ್ತೆ. ನೀವು ಸೈಟ್ ತೊಗೊಬೇಕು ಅಂತಂದರೆ ಯಾವುದೋ ಒಂದು ಮೂಲದಿಂದ ನಿಮಗೆ ಹಣ ಬರೋದಾಗಲಿ ಅಥವಾ ಒಳ್ಳೆ ಸೈಟು ನಿಮಗೆ ಇಲ್ಲಿದೆ, ಸೈಟು ಚೆನ್ನಾಗಿದೆ ನೋಡಿ ತೊಗೊಳ್ಳಿ ಅಂತ ರೆಫರ್ ಮಾಡೋದಾಗಲಿ ಈ ರೀತಿಯಾಗಿ ಕೂಡ ಆಗ್ತಾ ಬರುತ್ತೆ. ಪ್ರತಿ ಮಂಗಳವಾರ ಕಾಯಿನ್ ಮಾತ್ರ ಒಂಬತ್ತು ಕಾಯಿನು ಒಂಬತ್ತು ಸಾರಿ ನೀವು ಅಮ್ಮನ ಮಂತ್ರವನ್ನು ಹೇಳ್ತಾ ಅಮ್ಮನನ್ನು ಸ್ಮರಣೆ ಮಾಡ್ತಾ ನೀವು ಆ ಬೌಲಲ್ಲಿ ಹಾಕಬೇಕಾಗತ್ತೆ. ಆದರೆ ಫಸ್ಟ್ ಟೈಮ್ ತೊಗೊಂಡಿರೋ ಕುಂಕುಮನೇ ಹಾಗೇ ಇರಬೇಕಾಗತ್ತೆ. ಒಂಬತ್ತು ವಾರನೂ ಅದೇ ಕುಂಕುಮನೇ ಇರುತ್ತೆ. ಆದರೆ ಆ ಕುಂಕುಮನ ನೀವು ತೆಗೆಯೋದಾಗಲಿ ಅದಕ್ಕೆ ಬೇರೆ ಕುಂಕುಮ ಹಾಕೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಇನ್ನು ಕಾಯಿನೆಲ್ಲ ತೊಗೊಂಡ್ಮೇಲೆ ಆ ಕುಂಕುಮನ ಪ್ರತಿದಿನ ನೀವು ಕುಂಕುಮನ ಹಣೆಗೆ ಹಚ್ಕೊಳ್ಳೋದಾಗಲಿ ಅಥವಾ ಹೊಸ್ಲಿಗೆ ಅಂತಂದರೆ ನಾವು ಪ್ರತಿದಿನ ಹೊಸ್ಲು ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹಚ್ತಿರಲ್ಲ, ಆ ಕುಂಕುಮ ಹಚ್ಚೋ ಟೈಮಲ್ಲಿ ಈ ಕುಂಕುಮನೂ ಕೂಡ ಯೂಸ್ ಮಾಡ್ಬೋದು. ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮಗೆ ಸ್ವಂತ ಮನೆ ಅನ್ನೋದಾಗಲಿ ಅಥವಾ ಸ್ವಂತ ಸೈಟ್ ಆಗಲಿ ಅಥವಾ ಜಮೀನು ತೊಗೊಬೇಕನ್ನೋದಾಗಲಿ ಅಥವಾ ಕಟ್ಟಿರೋ ಮನೆ ತೊಗೊಬೇಕಾಗಲಿ, ನಿಮ್ಮ ಆಸೆ ಏನಿರುತ್ತೋ ಆಸೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಶುರು ಮಾಡಿ. ಅದರಲ್ಲೂ ನಾಳೆ ನಮಗೆ ಪಂಚಮಿ ಇದೆ, ಮಂಗಳವಾರ ತುಂಬಾ ಒಳ್ಳೆಯ ದಿನ. ಯಾರೆಲ್ಲ ನಿಮಗೆ ಮನೆ ಬೇಕು, ಸೈಟ್ ಬೇಕು ಅನ್ನೋರು ನಾಳೆಯಿಂದ ಶುರು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.